ಸಂಪುಟ ಪುನರ್ ರಚನೆ ಸದ್ಯಕ್ಕೆ ಇಲ್ಲ. ಸರ್ಕಾರ ಸುಸ್ಥಿರವಾಗಿ ನಡೆಯುತ್ತಿದ್ದು, ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಜಯಗಳಿಸಲಿದ್ದು, ಮುಂದಿನ 3 ವರ್ಷಗಳು ಸುದೀರ್ಘವಾಗಿ ನಡೆಯಲಿದೆ ಎಂದು ಶಾಸಕ ಶರತ್ ಬಚ್ಚೇಗೌಡ ತಿಳಿಸಿದ್ದಾರೆ. ಹೊಸಕೋಟೆ ತಾಲೂಕಿನಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗೆ ಚಾಲನೆ ನೀಡಿ ಹಾಗೂ ಹೊಸಕೋಟೆ ಡೈರಿಯಲ್ಲಿ ಸನ್ಮಾನ ಕಾರ್ಯಕ್ರಮ ಹಾಗೂ ಚೆಕ್ ವಿತರಣೆ ನಡೆಸಿ ನಂತರ ಮಾತನಾಡಿದ ಅವರು, ರೇಷನ್ ಕಾರ್ಡ್ ಮಾನದಂಡ ಯಾರು ರೂಪಿಸಿದ್ದಾರೆ ಎಂಬುದು ಬಿಜೆಪಿಯವರು ಜನರಿಗೆ ತಿಳಿಸಬೇಕು. ಜಿಎಸ್ಟಿ, ಪ್ಯಾನ್, IT ಸೇರಿದಂತೆ ನಿಯಮಗಳ ಅನುಸಾರ ರೇಷನ್ ಕಾರ್ಡ್ ವಿತರಣೆ ಮಾಡುತ್ತಿರುವುದು ಕೇಂದ್ರ ಸರ್ಕಾರ. ಬಿಜೆಪಿಯವರು ಅಲ್ಲಿ ಹೋಗಿ ಪ್ರತಿಭಟನೆ ಮಾಡಬೇಕು. ಇನ್ನು ಎಲ್ಎನ್ಟಿ ಮಂಜುನಾಥ ಅವರ ನೇತೃತ್ವದಲ್ಲಿ ತಾಲೂಕಿನ 9 ಹೈನುಗಾರಿಕೆ ರೈತರಿಗೆ ಆರೋಗ್ಯ ಸಂದರ್ಭದಲ್ಲಿ ವೆಚ್ಚ ಭರಿಸಲು 3 ತಿಂಗಳಲ್ಲಿ 4,50,000 ಚೆಕ್ ವಿತರಣೆ ಮಾಡಲಾಗಿದೆ. ಇದರ ಜೊತೆಗೆ 11 ರೈತರಿಗೆ 50,000ದಂತೆ ಶೆಡ್ ನಿರ್ಮಾಣಕ್ಕೆ ಸಹ ಮಂಜೂರಾತಿ ಪತ್ರ ನೀಡಲಾಗಿದೆ ಎಂದರು. ಹೊಸಕೋಟೆ ನಗರದಲ್ಲಿ 1.25 ಕೋಟಿ ರುಗಳ ವೆಚ್ಚದ ಪೈಪ್ಲೈನ್ ಅಳವಡಿಕೆ ಕಾಮಗಾರಿಗೆ ಶಂಕುಸ್ಥಾಪನೆ ನೆರವೇರಿಸಿದ್ದು, ಶೀಘ್ರ ಕಾವೇರಿ ನೀರು ಹರಿಸಲಾಗುವುದು ಎಂದರು. Bureau report, NKS TV4 news, Hosakote.
ಮೊಟ್ಟ ಮೊದಲನೇದಾಗಿ ಬಿಜೆಪಿಯವರು ಮಾನದಂಡಗಳನ್ನ ಇವತ್ತು ರೇಷನ್ ಕಾರ್ಡ್ಗಳನ್ನ ಮಾನದಂಡ ಯಾರು ರೂಪಿಸವ್ರೆ, ಯಾರು ಅದನ್ನ ನಿಯಮಗಳನ್ನ ಮಾಡಿರೋಂಥದ್ದನ್ನ ಅದ್ರ ಬಗ್ಗೆ ಜನಕ್ಕೆ ಇವತ್ತು ಅವರು ಬೆಳಕಂಚಲ್ಬೇಕಾಗಿದೆ. ಇವತ್ತು ಈ IT card, PAN, GST ಇವೆಲ್ಲ ನಿಯಮಗಳನ್ನ ರಚನೆ ಮಾಡಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದಿಂದ. ಮೋದಿಯವರ ಸರ್ಕಾರ, ಬಿಜೆಪಿ ಸರ್ಕಾರ ಕೇಂದ್ರದಲ್ಲಿರ್ತಕ್ಕಂಥದ್ದು ರೇಷನ್ ಕಾರ್ಡ್ನ ಯಾವ ಮಾನದಂಡಗಳ ಆಧಾರದ ಮೇಲೆ ಬಡವರಿಗೆ ಕೊಡಬೇಕು ಅಂತ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಅವರು. ಏನಾದರೂ ಬದಲಾವಣೆ ಆಗಬೇಕಾದ್ರೆ, ಏನಾದರೂ ಕೈ ಬಿಡಬೇಕಾದ್ರೆ, ಏನಾದರೂ ಚೇಂಜ್ ಆಗಬೇಕಾದ್ರೆ ಅವರು ಇಲ್ಲಿ ಹೋರಾಟ ಮಾಡೋದು, ಇಲ್ಲಿ ಪ್ರತಿಭಟನೆ ಮಾಡೋದಲ್ಲ, ನೇರವಾಗಿ ಡೆಲ್ಲಿಗೆ ಹೋಗಿ ನರೇಂದ್ರ ಮೋದಿ ಅವರ ಹತ್ರ ಅಲ್ಲಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಅವ್ರಿಗೆ ಮನವೊಲಿಸ್ಬಿಟ್ಟು ಇಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಈ ಥರ ತಾರತಮ್ಯ ಆಗ್ತಾ ಇದೆ, ದಯವಿಟ್ಟು ತಾವು ಮಾಡಿರ್ತಕ್ಕಂಥ ನಿಯಮಗಳಿಗೆ ತಿದ್ದುಪಡಿ ತೊಗೊಂಡು ಬನ್ನಿ ಅಂತ ಅವರು ಹೋಗಿ ಅಲ್ಲಿ ಮನವಿ ಮಾಡಬೇಕಾಗತ್ತೆ. ಡಿಸೆಂಬರಲ್ಲಿ ಹೆಂಗೂ ಇವಾಗ ಅಧಿವೇಶನ ಇದೆ, ಅಧಿವೇಶನದಲ್ಲಿ ಅವರು ಇಟ್ಟು ಮಂಜೂರಾತಿ ಮಾಡಿ ನಿಯಮಗಳನ್ನ ಬದಲಾವಣೆ ಮಾಡಿದ್ರೆ ಯಥಾವತ್ತಾಗಿ ಅಲ್ಲಿ ಬಂದಂಥ ನಿಯಮಗಳನ್ನ ನಾವು ಪರಿಪಾಲನೆ ಮಾಡಿ ಜಾರಿಗೆ ನಾವು ತರ್ತೀವಿ.
ಈಗಾಗಲೇ ಸಚಿವ ಸಂಪುಟ ಪುನರ್.